A one K T V ವೀಕ್ಷಕರಿಗೆ ನಮಸ್ಕಾರಗಳು. ಕೋಲಾರ ನಗರದ ನಗರಸಭೆ ಆವರಣದಲ್ಲಿರುವ ರೋಟರಿ ಭವನದಲ್ಲಿ ಸರ್ಕಾರಿ ನಿವೃತ್ತ ನೌಕರರ ಸಭೆಯನ್ನು ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಏರ್ಪಡಿಸಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ದ್ಯಾವೀರಪ್ಪ ವಹಿಸಿದ್ದರು. ಈ ಸಂದರ್ಭದಲ್ಲಿ ಸಂಘದ ಆಗುಹೋಗುಗಳ ಬಗ್ಗೆ ಚರ್ಚಿಸಲಾಯಿತು. ಗೌರವಾಧ್ಯಕ್ಷರಾದ ಶಂಕರಾಚಾರಿ, ಉಪಾಧ್ಯಕ್ಷರಾದ ವೆಂಕಟಸ್ವಾಮಿ, ಆಂಜನಪ್ಪ, ಕಾರ್ಯದರ್ಶಿ ಜಯರಾಮ್ ರೆಡ್ಡಿ, ಖಜಾಂಚಿ ಗೋಪಾಲ್ ರೆಡ್ಡಿ, ರಾಜ್ಯ ಸಮಿತಿ ಸದಸ್ಯರಾದ ಗೋವಿಂದಪ್ಪ, ಮುನಿಯಪ್ಪ, ಮುನಿವೆಂಕಟಪ್ಪ, ನಾರಾಯಣಮ್ಮ, ನಾಗಮಣಿ ಹಾಜರಿದ್ದರು. ವರದಿ ಪರ್ವೀಜ್ ಅಹ್ಮದ್.
ಮನೆಯಲ್ಲಿ ಜನ್ಮ ಆಯಿತು, ಒಂದು ವಸ್ತು ನಮ್ಮ ಜೊತೆಗೆ ಬಂತು ಅಂತ ನಗ್ ನಗ್ತಾ ಇದ್ದೀವಿ. ನಾವು ನಗ್ತೀವಿ, ಮಗು ಅಳುತ್ತೆ. ಅದೇ ಮಗು ಸಾಯುವಾಗ ಅದು ನಗ್ನಗ್ತಾ ಹೋಗಬೇಕು, ನಾವು ಅಳಬೇಕು. ಇರೋಷ್ಟು ನಾವೇನು ಹೆಚ್ಚಿಗೆ ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕಾಗಲ್ಲ. ಜೀವನ ಅನ್ನೋದನ್ನು ನಾವು ಸೃಷ್ಟಿ ಮಾಡಿಕೊಂಡು ಈ ಸೆಕೆಗಾಲಕ್ಕೆ ದಯವಿಟ್ಟು ನೀವು ಟೈಮ್ ಸರಿಯಾಗಿ ಊಟ ಮಾಡಿ, ಚಿಕ್ಕ ಚಿಕ್ಕದಾಗೆ ತಿನ್ನಿ, ಎರಡು ಮೂರು ಸರ್ತಿ ತಿನ್ನಿ, ನೋ ಪ್ರಾಬ್ಲಮ್.
ಬಂದು ಅದನ್ನ ಯಶಸ್ವಿ ಮಾಡಿದ್ದೀರಾ. ಜೊತೆಗೆ ಇವತ್ತಿನ ಪರಿಸ್ಥಿತಿ ಏನಂದ್ರೆ, ತಾಲೂಕು ಆಫೀಸಲ್ಲಿ ಒಂದು ಲಿಫ್ಟ್ ಇಲ್ಲ. ಸೀನಿಯರ್ ಸಿಟಿಸನ್ಸ್ ಮೆಟ್ಲು ಹತ್ಕೊಂಡು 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 ಹೋಗ್ಬೇಕು. ಸುಮಾರು ವರ್ಷದಿಂದ, ಒಂದು ಎರಡು ನಾಲ್ಕು ವರ್ಷದಿಂದ ನಾವು ಮೆಮೊರಂಡಮ್ ಕೊಡ್ತಾ ಇದೀವಿ, ಅವ್ರು ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಇದಕ್ಕೆ ಒಂದು ಮದ್ದಂದ್ರೆ ನೀವು ಸೀನಿಯರ್ ಸಿಟಿಸನ್ಸ್ ಅಲ್ಲಿ ಬಂದು ಒಂದು ಮೆಮೊರಂಡಮ್ ಎಲ್ಲರೂ ಸೇರಿ ಕೊಟ್ರೆ ಅದಕ್ಕೊಂದು ಅನುಕೂಲ ಆಗ್ಬೋದು, ಎಲ್ರಿಗೂ ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ ಅಂತ ಒಂದು ನನ್ನ ಒಂದು ಅಭಿಪ್ರಾಯದಲ್ಲಿ ನಾನು ವೆಂಕಟರಮಣ ಹತ್ರ.
ಇಲ್ಲ, ನಾನು ಕೊಡೋದಕ್ಕೆ ಬರೋದಿಲ್ಲ ಇದನ್ನು, ನೀವು ಎಜುಕೇಷನ್ ಕಮಿಷನರ್ ಹತ್ರ ಅಥವಾ ಎಜುಕೇಷನಲ್ಲಿ ಯಾರು ಸಂಬಂಧಪಟ್ಟ ಅಧಿಕಾರಿಗಳಿರ್ತಾರೋ ಅವರಿಂದ ಆಗಬೇಕು ಅಂದರು. ಆನಂತರ ನಮ್ಮ ರಾಜ್ಯದ ಅಧ್ಯಕ್ಷರಿಗೆ ಫೋನ್ ಮಾಡಿ ತಿಳಿಸಿದ್ವಿ. ಆಗ್ಬೋದು, ನಾನು ಬೇಕಾದರೆ ಎಜುಕೇಷನ್ ಕಮಿಷನರ್ ಹತ್ರ ಬರ್ತೀನಿ, ನೀವು ಬನ್ನಿ ಮಾಡೋಣ ಅಂದರು. ಅದು ಹಾಗೆ ಉಳಿದೋಯ್ತು, ನಾವು ಯಾರೂ ಹೋಗಲಿಲ್ಲ, ಆಗಲಿಲ್ಲ. ಈಗ ಬೇರೆ ಕಮಿಷನರ್ ಬಂದಿ ಇವರು ಬಂದಿದ್ದಾರೆ, ಡಿ ಸಿ ಅವರು ಬಂದಿದ್ದಾರೆ. ಡಿ ಸಿ ಅವ್ರ ಪವರ್ ಇದೆ, ಯಾವುದೇ ಇದನ್ನು ಅವ್ರು ಕೊಟ್ಟರೆ ಸರ್ಕಾರ ಅವ್ರಿಗೇನು ಅಡ್ಡ ಬರೋದಿಲ್ಲ. ನಾವೆಲ್ಲರೂ ಕೂಡ ಇಷ್ಟೊತ್ತು ಹೇಳಿದರು ನಮ್ಮ ಗೋಪಾಲ್ ರೆಡ್ಡಿಯವರು, ಡಿ ಸಿ ಅವ್ರನ್ನ ಮತ್ತು ಹೊಸ್ದಾಗಿರೋ ಎಂ ಪಿ ಅವರು ಒಂದೇ ದಿವಸ ನೋಡೋಣ ಅಂತ. ನಮ್ಮ ಗೋಪಾಲ್ ರೆಡ್ಡಿಯವರು ಅವ್ರನ್ನ ತಿಳ್ಕೊಂಡು ನಮ್ಗೆ ಹೇಳಿದರೆ ಆ ದಿವಸ ನಾವೆಲ್ಲರೂ ಕೂಡ ಹೋಗೋಣ. ಜೊತೆಗೆ ಯಾವುದೇ ಮಾಡಬೇಕಾದ್ರೂ ನಮ್ಮ ಸಹಕಾರ ಬೇಕು.
ನಾವು ಅಂಥವ್ರು ನಾವೇನು ಮಾಡೋದು?
ಅಂಥವ್ರನ್ನ ಪರಿಗಣಿಸ್ಬೇಕು.
ಕೈ ಕೈ ಕೈ
ಕೈ ಬಿಟ್ಬಿಡಿ ಸರ್,
ಪರಿಗಣಿಸ್ಬೇಕು.
ಬಿಡಬೇಕು, ಕೈ ಬಿಡಬೇಕು,
ಅಂತವ್ರನ್ನ ಬರ್ದೇ ಇರೋರ್ನ ಕೈ
ಹಾಂ,
ಕೈ ಬಿಡಬೇಕು.
ಬಿಟ್ಬಿಡಿ. ಏನು ಏನು ಆಯ್ತು, ಏನಾಗುತ್ತೆ?
ಅಲ್ಲ ಸರ್, ಕೈ ಬಿಟ್ಬಿಟ್ರೆ ಕೈ ಬಿಟ್ಬಿಟ್ರೆ ಚೆನ್ನಾಗಿಲ್ಲ, ಅವ್ರು ಸದಸ್ಯರಾಗಿರ್ತಾರೆ.
ಬರ್ದೇ ಇರೋರ್ನ ಕೈ ಬಿಟ್ಬಿಡಿ. ಹಾ.
ಅದು ಯಾವಾಗ ಆಗಿರ್ತಾರೆ ಸರ್,
ಹಾಕೊಂಡು ಮನ್ಯಾಗ
ಹಾಂ,
ಮೆಂಬರ್ ಆಗಿ.
ಕೂತಿರ್ತಾರಲ್ಲ ಅವರು.
ಅದಕ್ಕೆ ಕೈ ಬಿಡೋದು ಬೇಡ. ನಾವು ಎಲ್ಲರೂ ಒಟ್ಟಿಗೆ ಅವ್ರನ್ನ ತಿಳ್ಕೊಂಡು ಯಾರಿದ್ದಾರೆ ಅಂತ. ಇವಾಗ ಉದಾಹರಣೆಗೆ ನಮ್ಮ ಊರಿಗೆ ಮೂರು ಕಿಲೋಮೀಟರ್ ಆಗ ಆಗುತ್ತೆ ಸೆಟ್ಗಾನಹಳ್ಳಿ ಅಂತ, ಅಲ್ಲಿ ಇಬ್ಬರು ಇದ್ದಾರೆ ಸನ್ಮಾನ ಇವರು. ಅವ್ರನ್ನ ನಾವು ಹೇಗೆ ಇದು ಮಾಡೋದು? ಇವತ್ತು ಮೀಟಿಂಗ್ ಬಂದಿಲ್ಲ, ನಾವೇ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅರೆ ಹೀಗೆ ಸನ್ಮಾನ ಇದೆಯಪ್ಪ ಅಂತ ತಿರುಗಿ.
ಒಂದು ನಿಮಿಷ ವಂದನಾರ್ಪಣೆ ಆಯಿತು, ಮಾತಾಡಿ ಮಾತಾಡಬಾರ್ದು. ವೆಂಕಟೇಶ್ ಅವರು ಹೇಳಿದಂಗೆ ದಯವಿಟ್ಟು ಒಂದು ಗಮನದಲ್ಲಿಟ್ಕೊಳ್ಳಿ. ಮುಂದಿನ ತಿಂಗಳು ಐದನೇ ತಾರೀಕು ಆ ಅದೇ ಹೇಳೋದು, ಹತ್ತುವರೆಗೆ ಇಲ್ಲಿ ಜಮಾವಣೆ ಆಗೋಣ.
ಹತ್ತುವರೆಗೆ ಇಲ್ಲಿ ಬಂದ್ರೆ ಹತ್ತುವರೆಗೆ ಇಲ್ಲಿ ಜಮಾ ಆಗೋಣ.
ಇವತ್ತು ನಾವು ಡಿ ಸಿ ಆಫೀಸ್ ಇರ್ತಾರೆ, ಮೆಮೊರಾಂಡಮ್ ಅವರು ತಂದಿರ್ತಾರೆ ಅಲ್ಲಿ. ಇನ್ನೊಂದು ವೆಂಕಟೇಶ್ ಅವರು ಒಂದು ಸಾರ್ವಜನಿಕ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಇಲ್ಲಿ ಒಂದು ಹೊಸದಾಗಿ ಇ ಟಿ ಸಿ ಮುಂದೆ ಒಂದು ಹೋಟೆಲ್ ಆಗಿದೆ.
ಶುಗರ್ ಜಾಸ್ತಿ ಆಗಲ್ಲ. ಹೆಚ್ಚಿಗೆ ತಿಂದುಬಿಟ್ರೆ ಶುಗರ್ ಜಾಸ್ತಿ ಆಗುತ್ತೆ, ಕಂಟ್ರೋಲ್ ಆಗಲ್ಲ. ನೀವೆಷ್ಟು ಮಾತ್ರೆ ತಗೊಂಡ್ರು ಕಂಟ್ರೋಲ್. ಇಷ್ಟು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮ್ಮ ವೆಂಕಟೇಶನವರು.
ಅವ್ರು ಲಿಂಗಾಚಾರ್ಯ ರಾತ್ರಿ ಫೋನ್ ಮಾಡಿದ್ರೆ ಇವತ್ತೇನೋ ಬೆಳೆ ಬರ್ತಾರಂದ. ಹ್ಞೂ ಸರ್ ಮಾಡಿದೆ.
ನಿವೃತ್ತ ನೌಕರ ಸಂಘದಿಂದ ಪ್ರತಿ ತಿಂಗಳು ಐದನೇ ತಾರೀಕು ಸಭೆಯನ್ನು ಸೇರ್ತೀವಿ. ಅನೇಕರು ಈ ಸಭೆಗೆ ಬಂದಿಲ್ಲ. ಇದು ನಾಲ್ಕು ತಿಂಗಳಿಂದ ನಾವು ಈ ಎಲೆಕ್ಷನ್ ಪ್ರಯುಕ್ತ ಸಭೆಯನ್ನು ನಿಲ್ಲಿಸಿದ್ವಿ. ಈ ಸಭೆಗೆ ಅನೇಕರು ಬಂದಿಲ್ಲ. ದಯವಿಟ್ಟು ಅವರೆಲ್ಲರೂ ಕೂಡ ಬರಬೇಕು. ಈಗ ನಾವು ನಮ್ಮ ಸಂಘಕ್ಕೆ ಸರಿಯಾದಂಥ ಸ್ಥಳ ಇಲ್ಲ. ನಾವು ಸಂಘದಲ್ಲಿ ಅರವತ್ತರಿಂದ ಎಪ್ಪತ್ತು, ಒಂದೊಂದು ಸಾರಿ ಒಂದೊಂದು ತಿಂಗಳು ಎಂಬತ್ತು ಜನಕ್ಕೆ ಮೇಲೆ ನಾವು ಸೇರ್ತೀವಿ. ಅನೇಕ ವಿಧವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ. ನಮಗೆ ಸ್ಥಳ ಇಲ್ಲ. ನಾವು ಅನೇಕ ಸಾರಿ ಈ ಬೇಡಿಕೆಯನ್ನು ಮಾನ್ಯ ಡಿ ಸಿ ಅವರ ಹತ್ರ ಇಟ್ಟಿದ್ವಿ, ಅದಾಗಲೇ.
ಈಗ ಮತ್ತೆ ಹೊಸ ಡಿ ಸಿ ಅವರಿದ್ದಾರೆ. ಅವರ ಹತ್ರ ಹೋಗಿ ಮನವಿ ಪತ್ರವನ್ನು ಕ ಸಲ್ಲಿಸಿ, ಹೀಗೆ ಓಲ್ಡ್ ಮಿಡ್ಲ್ ಸ್ಕೂಲ್ ಕಾಂಪೌಂಡಲ್ಲಿ ಒಂದು ಹಳೆಯ ಕಟ್ಟಡ ಇದೆ, ಆ ಕಟ್ಟಡ ಶಿಥಿಲವಾಗಿದೆ, ಅದನ್ನು ನಮ್ಮ ಸಂಘಕ್ಕೆ ಕೊಟ್ಟರೆ ನಾವು ಸಾರ್ವಜನಿಕರಿಂದ ಹಣವನ್ನು ಬೇಡಿ ಅದನ್ನು ಕಟ್ಟಿಸ್ಕೊಡ್ತೀವಿ. ಮಾನ್ಯ ಡಿ ಸಿ ಸಾಹೇಬರು ಅದಕ್ಕೆ ಮನವಿ ಮಾಡಿ ಅದನ್ನು ನಮಗೆ ಕೊಡಿಸ್ಕೊಡ್ಬೇಕಾಗಿ ವಿನಂತಿ.
ಎಲ್ಲಿ ಕಟ್ಕೊಡ್ಬೇಕು ಕಟ್ಟಡ ಅಂತ? ಸ್ಥಳ ಯಾವುದು?
ಅಲ್ಲಿ ಓಲ್ಡ್ ಮಿಡ್ಲ್ ಸ್ಕೂಲಲ್ಲಿ, ಓಲ್ಡ್ ಮಿಡ್ಲ್ ಸ್ಕೂಲ್ ಕಾಂಪೌಂಡಲ್ಲಿ ಕೊಡಿಸ್ಕೊಡ್ಬೇಕಾಗಿ.